ಕೋಲ್ಕತ್ತಾದ ಒಂದು ದೊಡ್ಡ ಕಂಪನಿ ಇಪ್ಪತ್ತೇಳನೇ ಮಹಡಿಯಲ್ಲಿ ವಿಜೃಂಭಿಸುತ್ತಿತ್ತು. ಆ ಕಂಪನಿಯ ಮಾಲೀಕ ರಾಣಾ ತಮ್ಮ ಕ್ಯಾಬಿನ್ನಲ್ಲಿ ಚೀನಾದ ಒಂದು ಪ್ರಾಜೆಕ್ಟ್ ಒಪ್ಪಂದದ ಬಗ್ಗೆ ಕುರಿತು ಚಿಂತೆಯಲ್ಲಿ ಮುಳುಗಿದ್ದರು. ಸಾವಿರ ಕೋಟಿಗಳ ಈ ಒಪ್ಪಂದ ಭವಿಷ್ಯವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಅದೇ ಸಮಯದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಅಂದರೆ ಕ್ಲೀನಿಂಗ್ ಮಾಡುವವನು, ತನ್ನ ಹದಿನೈದು ವರ್ಷದ ಮಗಳು ದೀಪಾಳನ್ನ ಇಲ್ಲಿಂದ ಹೋಗು ನೀನು ಎನ್ನುತ್ತಿದ್ದನು. ದೀಪಾ ತನ್ನ ತಂದೆಯ ಜೊತೆ ಆ ಕಂಪನಿಗೆ ಬಂದಿದ್ದಳು. ಆಗಾಗ ಕದ್ದು ಮುಚ್ಚಿ ಬಂದು ತನ್ನ ತಂದೆಯ ಕೆಲಸ ಮುಗಿದ ನಂತರ ಅಪ್ಪನ ಜೊತೆ ಮನೆಗೆ ಹೋಗುತ್ತಿದ್ಲು. ಆ ದಿನವೂ ಕೂಡ ದೀಪಾ ತನ್ನ ತಂದೆಯ ಜೊತೆಗೆ ಕಂಪನಿಗೆ ಬಂದಿದ್ಲು. ಆದರೆ ರಾಣಾ ಅವರ ಭಯದಿಂದ ಅವಳ ತಂದೆ ದೀಪಾಳಿಗೆ ಇಲ್ಲಿಂದ ಹೋಗು, ಯಾರಾದರೂ ನಿನ್ನನ್ನು ನೋಡಿದರೆ ನನ್ನ ಕೆಲಸ ಹೋಗುತ್ತದೆ ಎಂದು ಗದರಿದರು. ಆದರೆ ದೀಪಾ ಗಮನವು ಕಾರಿಡಾರ್ನಲ್ಲಿ ಓಡಾಡುತ್ತಿದ್ದ ಆ ಕಂಪನಿಯ ಇಂಜಿನಿಯರ್ಗಳ ಮೇಲೆ ಹೋಯಿತು. ಪ್ರತಿ ಸಲವೂ ಅವಳು ಗುಟ್ಟಾಗಿ ಇಂಜಿನಿಯರ್ಗಳ ಕೆಲಸವನ್ನು ಗಮನಿಸುತ್ತಿದ್ಲು. ಆಕೆಯ ಕಣ್ಣುಗಳು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಮತ್ತು ಕೋಡ್ಗಳ ಮೇಲೆ ಮತ್ತು ಅಲ್ಲಿ ಕೆಲಸ ಮಾಡುತ್ತಿದ್ದ ಇಂಜಿನಿಯರ್ಗಳ ಚರ್ಚೆಗಳ ಮೇಲೆ ಯಾವಾಗಲೂ ದೃಷ್ಟಿ ಇಟ್ಟಿದ್ದವು. ಆಗ ಇದ್ದಕ್ಕಿದ್ದಂತೆ ಒಂದು ಅನಿರೀಕ್ಷಿತ ಘಟನೆ ಸಂಭವಿಸಿತು. ಕಂಪನಿಯ ಎಲ್ಲ ಕಂಪ್ಯೂಟರ್ ಸ್ಕ್ರೀನ್ಗಳು ಒಂದೇ ಕ್ಷಣದಲ್ಲಿ ಫ್ರೀಸ್ ಆದವು. ಮೊದಲಿಗೆ ಒಂದು ಸ್ಕ್ರೀನ್, ನಂತರ ಎರಡನೆಯದು, ಕೊನೆಗೆ ಇಡೀ ಕಂಪನಿಯ ಎಲ್ಲ ಮಾನಿಟರ್ಗಳ ಮೇಲೆ ಸ್ಕ್ರೀನ್ ಕಾಣಿಸಿಕೊಂಡಿತು. ಒಂದು ಭಯಾನಕ ಶಬ್ದದೊಂದಿಗೆ ಸೆಕ್ಯೂರಿಟಿ ಸೈರನ್ ಕೂಗಿಕೊಂಡವು. ಕಂಪನಿಯ ಎಲ್ಲ ಕೆಲಸಗಾರರ ಮೊಬೈಲ್ಗಳಲ್ಲಿ ಒಂದು ಮೆಸೇಜ್ ಕಾಣಿಸಿಕೊಂಡಿತು. ಅದೇನೆಂದರೆ, system crash alert, security breach detected. ಅವರು ತಮ್ಮ ಕ್ಯಾಬಿನಿಂದ ಓಡೋಡಿ ಬಂದರು. ಅವರ ಕಣ್ಣುಗಳಲ್ಲಿ ಭಯ, ಕೋಪ ಮತ್ತು ಗೊಂದಲದ ಛಾಯೆ ಇತ್ತು. ಇಲ್ಲಿ ಏನಾಗುತ್ತಿದೆ ಎಂದು ಗಟ್ಟಿಯಾಗಿ ಕೂಗಾಡಿದರು. ಆ ಸಮಯದಲ್ಲಿ ಅವರ ಗಡಿಯಾರವನ್ನು ನೋಡಿದರು. ಚೀನಾದ ಒಪ್ಪಂದದ ಸಹಿ ಹಾಕುವ ಸಮಯ ತೀರಾ ಹತ್ತಿರದಲ್ಲಿತ್ತು. ಸಾವಿರ ಕೋಟಿ ಒಪ್ಪಂದಕ್ಕೆ ಕಂಪನಿಯ ಸಾವಿರಾರು ಉದ್ಯೋಗಿಗಳ ಭವಿಷ್ಯ ಮತ್ತು ಕಂಪನಿಯ ಮಾನ ಎಲ್ಲವೂ ಈಗ ಅಪಾಯದಲ್ಲಿತ್ತು. ಕಾರಿಡಾರ್ನ ಒಂದು ಮೂಲೆಯಲ್ಲಿ ಪ್ರಸಾದ್ ತನ್ನ ಮಗಳನ್ನು ಹಿಡಿದು ಹೊರಗೆ ಕಳಿಸಲು ಪ್ರಯತ್ನಿಸುತ್ತಿದ್ದರು. ದೀಪ, ಒಂದು ನಿಮಿಷವೂ ನೀನು ತಡ ಮಾಡಬೇಡ, ನೀನು ಈಗಲೇ ಇಲ್ಲಿಂದ ಹೋಗಬೇಕು ಎಂದು ಅವನು ಗದರಿ ಹೇಳಿದ. ಆದರೆ ದೀಪ ತನ್ನನ್ನು ತನ್ನ ತಂದೆಯ ಕೈಯಿಂದ ಬಿಡಿಸಿಕೊಂಡಳು. ಆಕೆಯ ಕಣ್ಣುಗಳು ಸರ್ವರ್ ರೂಮ್ ಕಡೆ ದೃಷ್ಟಿ ಹಾಯಿಸಿದವು. ಅಲ್ಲಿ ಇಂಜಿನಿಯರ್ಗಳು ಗಾಬರಿಯಿಂದ ಓಡಾಡುತ್ತಿದ್ದರು. ಎನ್ಕ್ರಿಪ್ಟೆಡ್ ಬ್ಯಾಕಪ್ಗಳು ಕೂಡ ಕರೆಕ್ಟ್ ಆಗಿವೆ ಎಂದು ಒಬ್ಬ ಇಂಜಿನಿಯರ್ ಕೂಗಿಕೊಂಡ. ಮೇನ್ ಸರ್ವರ್ನಿಂದ ಯಾವ ರೆಸ್ಪಾನ್ಸ್ ಸಿಗುತ್ತಿಲ್ಲ ಎಂದು ಮತ್ತೊಬ್ಬ ಇಂಜಿನಿಯರ್ ಗಾಬರಿಯಿಂದ ಹೇಳಿದ. ಆಗ ದೀಪ ಮೃದುವಾಗಿ ಹೇಳಿದಳು, ಇದು ಯಾವುದೇ ಸಾಮಾನ್ಯ ದಾಳಿಯಲ್ಲ, ಇದು ಲೂಪ್ ನೆಟ್ವರ್ಕ್ ಕಾನ್ಫಿಗರೇಷನ್ ತಪ್ಪಾಗಿದೆ ಎಂದು ಹೇಳಿದ ದೀಪಾಳ ಧ್ವನಿಯಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವಿತ್ತು. ಆದರೆ ಅದರ ಜೊತೆಗೆ ಭಯವೂ ಇತ್ತು. ಆದರೆ ಆಕೆ ತನ್ನ ತಂದೆಯ ಕೈಯನ್ನ ಮತ್ತೊಮ್ಮೆ ತಳ್ಳಿ ಸರ್ವರ್ ರೂಮ್ನತ್ತ ಓಡಿದಳು. ಆಕೆ ಬಾಗಿಲನ್ನು ತೆರೆದಾಗ ಒಳಗೆ ಎಲ್ಲರ ಕಣ್ಣುಗಳು ದೀಪಾಳ ಮೇಲೆ ಬಿದ್ದವು. ಆ ಕಂಪನಿಯ ಪ್ರತಿಯೊಬ್ಬರು, ಸಿಇಒ ರಾಣಾ ಕೂಡ ಸೇರಿ ಎಲ್ಲರೂ ಈ ಹದಿನೈದು ವರ್ಷದ ಬಾಲಕಿಯನ್ನ ಆಶ್ಚರ್ಯ ಮತ್ತು ತಿರಸ್ಕಾರದಿಂದ ನೋಡುತ್ತಿದ್ದರು. ಈ ಕ್ಲೀನ್ ಮಾಡುವವನ ಮಗಳು ಇಲ್ಲಿ ಏನು ಮಾಡುತ್ತಿದ್ದಾಳೆ? ಆಗ ಸೂಪರ್ವೈಸರ್ ರಮಣ್ ಕೋಪದಿಂದ, ಸೆಕ್ಯೂರಿಟಿ, ಇವಳನ್ನು ಹೊರಗೆ ಕರೆದುಕೊಂಡು ಹೋಗಿ ಅಂತ ಹೇಳಿದ. ಆಗ ದೀಪಾಳ ತಂದೆ ಪ್ರಸಾದ್ ಗಾಬರಿಯಿಂದ ಓಡಿಬಂದು, ಕ್ಷಮಿಸಿ ಸರ್, ಇವಳು ನನ್ನ ಮಗಳು.
ನಾನು ಈಗಲೇ ಇವಳನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ ಎಂದು ಕೈ ಮುಗಿದು ಕೇಳಿಕೊಂಡರು. ಆದರೆ ಆ ಕ್ಷಣದಲ್ಲಿ ದೀಪಾ ಎಲ್ಲರನ್ನ ಆಶ್ಚರ್ಯಗೊಳಿಸುವಂತಹ ಮಾತೊಂದನ್ನು ಹೇಳಿದಳು. ನೀವು ಈಗಲೇ ನನಗೆ ಸಿಸ್ಟಮ್ನಲ್ಲಿ ಕೆಲಸ ಮಾಡಲು ಅವಕಾಶ ಕೊಡದಿದ್ದರೆ ಐದು ನಿಮಿಷಗಳ ಒಳಗೆ ನಿಮ್ಮ ಕಂಪನಿಯ ಎಲ್ಲ ಡೇಟಾ ಶಾಶ್ವತವಾಗಿ ನಾಶವಾಗುತ್ತದೆ ಎಂದು ಹೇಳಿದಳು. ಅವಳು ಹೇಳಿದ ಆ ಮಾತಲ್ಲಿ ಒಂದು ರೀತಿಯ ಮಿಂಚು ಇತ್ತು ಮತ್ತು ಸರ್ವರ್ ರೂಮ್ನಲ್ಲಿ ಒಂದು ದೊಡ್ಡ ಮೌನ ಆವರಿಸಿತು. ಒಬ್ಬ ಕಸ ಗುಡಿಸಿ ನೆಲ ಒರೆಸುವ ಅಂತವನ ಮಗಳು ಇಂಥ ದೊಡ್ಡ ಮಾತನ್ನು ಹೇಗೆ ಹೇಳಲು ಸಾಧ್ಯ ಎಂದು ರಾಣಾ ತಮ್ಮ ಜೇಬಿನಿಂದ ಕರ್ಚೀಫ್ ತೆಗೆದು ಮುಖ ಒರೆಸಿಕೊಂಡು, ನೀನು ಯಾರು, ಇಲ್ಲಿ ಏನಾಗುತ್ತಿದೆ ಎಂದು ನಿನಗೆ ಹೇಗೆ ಗೊತ್ತು ಎಂದು ರಾಣಾ ಅವರು ದೀಪಾಳನ್ನ ಕೇಳಿದರು. ಆಗ ಪ್ರಸಾದ್ ಅವರು ಮುಂದೆ ಬಂದು, ಸರ್, ಇವಳು ನನ್ನ ಮಗಳು ದೀಪಾ. ನಾನು ಇಲ್ಲಿ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ನಾನು ಈಗಲೇ ಇವಳನ್ನು ಆಚೆ ಕರೆದುಕೊಂಡು ಹೋಗುತ್ತೇನೆ ಎಂದು ಕೇಳಿಕೊಂಡರು. ಆಗ ರಾಣಾ ಅವರು ಪ್ರಸಾದ್ಗೆ, ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಇರು ಎಂದು ಹೇಳಿ ಇಲ್ಲಿ ಏನಾಗುತ್ತೆ ಎಂದು ದೀಪಾಳನ್ನ ಕೇಳಿದರು. ಆಗ ಅಷ್ಟರಲ್ಲಿ ತುಂಬ ವರ್ಷಗಳಿಂದ ಅದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಸೀನಿಯರ್ ಇಂಜಿನಿಯರ್ ಕಾರ್ತಿಕ್ ಮಾಲಿಕ್ ಅವರು ಮುಂದೆ ಬಂದು, ಸರ್, ನಮಗೆ ಈಗ ಸಮಯ ತುಂಬ ಕಡಿಮೆ ಇದೆ. ಈ ಹುಡುಗಿಗೆ ಏನಾದರೂ ಗೊತ್ತಿದ್ದರೆ ಆಕೆಯ ಮಾತನ್ನು ಕೇಳುವುದು ತಪ್ಪೇನೂ ಇಲ್ಲ ಎಂದು ನನಗೆ ಅನಿಸುತ್ತಿದೆ ಎಂದು ಗಂಭೀರವಾಗಿ ಹೇಳಿದರು. ರಾಣಾ ಅವರು ಕಾರ್ತಿಕ್ನನ್ನ ನೋಡಿದರು, ಹಾಗೆ ಗಡಿಯಾರವನ್ನು ಸಹ ನೋಡಿದರು. ಚೀನಾ ಒಪ್ಪಂದದ ಸಭೆಗೆ ಇನ್ನೂ ಹದಿನೈದು ನಿಮಿಷಗಳಷ್ಟೇ ಉಳಿದಿತ್ತು. ರಾಣಾ ದೀಪಾಳಿಗೆ ಹೇಳಿದರು, ನಿನಗೆ ಎರಡು ನಿಮಿಷ ನಾನು ಸಮಯ ಕೊಡುತ್ತೇನೆ. ನೀನು ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸಬಲ್ಲೆ ಎಂದು ನನಗೆ ತೋರಿಸು ಎಂದು ಹೇಳಿದರು. ಆಗ ದೀಪಾ ಕಂಪ್ಯೂಟರ್ನ ಎದುರು ಕುಳಿತು ಕೀಬೋರ್ಡ್ನ ಮೇಲೆ ತನ್ನ ಬೆರಳುಗಳನ್ನು ಇಟ್ಟು ಕೋಡ್ಗಳನ್ನು ಟೈಪ್ ಮಾಡಲು ಶುರು ಮಾಡಿದಳು. ರೂಮ್ನಲ್ಲಿ ಕೀಬೋರ್ಡ್ನ ಶಬ್ದವನ್ನು ಹೊರತುಪಡಿಸಿ ಯಾವುದೇ ಧ್ವನಿ ಇರಲಿಲ್ಲ. ಎಲ್ಲರ ಕಣ್ಣುಗಳು ಈಗ ದೀಪಾ ಮೇಲೆ ಇದ್ದವು. ಕೆಲವರಲ್ಲಿ ಅವಳ ಮೇಲೆ ಅವಿಶ್ವಾಸ ಇತ್ತು, ಇನ್ನು ಕೆಲವರಲ್ಲಿ ತಿರಸ್ಕಾರವಿತ್ತು. ಕಾರ್ತಿಕ್ ಮಾಲೀಕರು ದೀಪಾಳ ಹಿಂದೆ ನಿಂತುಕೊಂಡಿದ್ದರು. ದೀಪಾ ಟೈಪ್ ಮಾಡುತ್ತಿರುವ ಕೋಡ್ಗಳನ್ನು ನೋಡಿ ಇದು ಸಾಧಾರಣ ಕೋಡಿಂಗ್ ಅಲ್ಲ ಎಂದು ಅವರ ಮುಖದಲ್ಲಿ ಆಶ್ಚರ್ಯದ ಛಾಯೆ ಕಾಣಿಸಿಕೊಂಡಿತು. ಅಕಸ್ಮಾತಾಗಿ ದೀಪಾ ಟೈಪಿಂಗ್ ನಿಲ್ಲಿಸಿದಳು. ಆಕೆಯ ಗಮನ ಸ್ಕ್ರೀನ್ನ ಒಂದು ಕೋರ್ ಸೆಕ್ಷನ್ ಮೇಲೆ ಕೇಂದ್ರೀಕೃತವಾಯಿತು. ಇದು ಸರಿಯಿಲ್ಲ, ಈ ಲೈನನ್ನು ಯಾರೋ ಉದ್ದೇಶಪೂರ್ವಕವಾಗಿ ಇಲ್ಲಿ ಇಟ್ಟಿದ್ದಾರೆ ಎಂದಳು. ಆಗ ಕಾರ್ತಿಕ್ ಅವರು ಆ ಸ್ಕ್ರೀನ್ ಅತ್ತ ನೋಡಿ, ನೀನು ಏನು ಹೇಳುತ್ತಿದ್ದೀಯಾ, ಇದು ಒಂದು ದೋಷವೇ ಎಂದು ಕೇಳಿದ. ಆಗ ದೀಪಾ, ದೋಷವಲ್ಲ, ಇದು ಒಂದು ಮಾಲಿಷಿಯಸ್ ಕೋಡ್, ಯಾರೋ ಈ ಕಂಪನಿಯ ಸಿಸ್ಟಮನ್ನು ಒಳಗಿನಿಂದಲೇ ಸೆಬೋರ್ಟೇಜ್ ಮಾಡಿದ್ದಾರೆ ಎಂದಳು. ದೀಪಾಳ ಮಾತುಗಳು ರೂಮ್ನಲ್ಲಿ ಬಾಂಬ್ ಸಿಡಿಸಿದಂತೆ ಪರಿಣಾಮ ಬೀರಿದವು. ರಾಣಾ ಅವರು ಕೋಪದಿಂದ ಕೂಗಿಕೊಂಡರು, ಸಾಕು, ಈ ಹುಡುಗಿಯನ್ನ ಈಗಲೇ ಹೊರಗೆ ಕರೆದೊಯ್ಯಿರಿ ಎಂದು ಹೇಳಿದರು. ಆಗ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ಗಳು ದೀಪಾಳ ಕೈಗಳನ್ನು ಹಿಡಿದು ಆಕೆಯನ್ನು ಕರೆದುಕೊಂಡು ಹೋಗಲು ಪ್ರಯತ್ನಿಸಿದರು. ಆಗ ಪ್ರಸಾದ್ರವರು ತನ್ನ ಮಗಳನ್ನು ರಕ್ಷಿಸಲು ಪ್ರಯತ್ನಪಟ್ಟರು. ಆಗ ದೀಪಾ, ದಯವಿಟ್ಟು ನನ್ನ ಮಾತನ್ನ ಕೇಳಿ, ನಾನು ಈ ಸಿಸ್ಟಮನ್ನು ಸರಿಪಡಿಸಬಲ್ಲೆ ಎಂದು ಹೇಳಿದಳು. ಆದರೆ ರಾಣಾ ಆಕೆಯತ್ತ ನೋಡಲಿಲ್ಲ. ಅವರು ತಮ್ಮ ಫೋನ್ನಲ್ಲಿ ಚೀನಾ ಒಪ್ಪಂದದಾರರೊಂದಿಗೆ ಮಾತನಾಡಲು ಪ್ರಯತ್ನ ಮಾಡುತ್ತಿದ್ದರು. ದೀಪಾ ಮತ್ತು ಪ್ರಸಾದ್ ಅವರನ್ನು ಕಾರಿಡಾರ್ಗೆ ಕರೆದುಕೊಂಡು ಹೋದರು. ಪ್ರಸಾದ್ ಅವರು ತಮ್ಮ ತಲೆಯ ಮೇಲೆ ಕೈಯಿಟ್ಟುಕೊಂಡು, ಹತ್ತು ವರ್ಷಗಳ ಕೆಲಸ ಈಗ ನಿನ್ನಿಂದ ಹಾಳಾಯಿತು ಎಂದು ಮಗಳ ಮೇಲೆ ಕೂಗಾಡಿದರು. ದೀಪಾ ಕಣ್ಣುಗಳಲ್ಲಿ ಈಗ ಅಪರಾಧ ಭಾವನೆ ಇತ್ತು. ಆದರೆ ಸರ್ವರ್ ರೂಮಿಂದ ಬರುವ ಶಬ್ದಗಳು ಕೇಳಿಸಿಕೊಂಡಳು.
ಇಂಜಿನಿಯರ್ಗಳಿಗೆ ಏನು ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ನಾವು ಸರ್ವರನ್ನು ರಿಪೋರ್ಟ್ ಮಾಡಬೇಕು ಎಂದು ಕಾರ್ತಿಕ್ ಮಾಲಿಕ್ ಧ್ವನಿ ಕೇಳಿಬಂತು. ದೀಪಾಳ ಕಣ್ಣುಗಳು ದೊಡ್ಡದಾದವು. ಆಕೆ ಸೆಕ್ಯೂರಿಟಿ ಗಾರ್ಡ್ಗಳ ಕೈಯಿಂದ ಬಿಡಿಸಿಕೊಳ್ಳಲು ಒದ್ದಾಡಿದಳು. ಬೇಡ, ಸರ್ವರನ್ನು ರಿಮೋಟ್ ಮಾಡಬೇಡಿ ಎಂದು ದೀಪಾ ಜೋರಾಗಿ ಕೂಗಿ ಹೇಳಿದಳು. ನೀವು ಈಗ ಸರ್ವರ್ ಆಫ್ ಮಾಡಿದರೆ ಇದುವರೆಗೆ ಉಳಿದಿರುವ ಎಲ್ಲ ಡೇಟಾ ಶಾಶ್ವತವಾಗಿ ಹೊರಟು ಹೋಗುತ್ತದೆ ಎಂದಳು. ರಾಣಾ ಕಾವ್ಯಾಳ ಕೊನೆಯ ಕೂಗಾಟವನ್ನು ಕೇಳಿದರು. ಅವರ ಫೋನ್ನಲ್ಲಿ ಚೀನಾದ ಒಪ್ಪಂದದವರ ಜೊತೆ ಮಾತನಾಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಒಂದೇ ಒಂದು ಪದ ಗುನುಗಿತು, ಡೇಟಾ ಶಾಶ್ವತವಾಗಿ ನಾಶವಾಗುತ್ತದೆ ಎಂದು. ಅವರು ಆ ಒಂದು ಕ್ಷಣ ಯೋಚನೆಯಲ್ಲಿ ಮುಳುಗಿದರು. ಇಪ್ಪತ್ತೈದು ವರ್ಷಗಳ ಅನುಭವ ಮತ್ತು ಕಂಪನಿಯ ಭವಿಷ್ಯ ಎಲ್ಲವೂ ತಲೆಕೆಳಗಾದಾಗ ರಾಣಾ ಕಣ್ಣುಗಳು ಕಾರಿಡಾರ್ನಲ್ಲಿ ನಿಂತಿದ್ದ ದೀಪಾಳ ಮೇಲೆ ಹೋಯಿತು. ಈ ಹುಡುಗಿ ಏನು ಮಾಡಬಲ್ಲಳು ನೋಡೋಣ ಎಂದು ಹೇಳಿದರು. ದೀಪಾ ಮತ್ತು ಪ್ರಸಾದರನ್ನ ಕಾರಿಡಾರ್ನಲ್ಲಿ ಕಾಯಲು ಹೇಳಲಾಯಿತು. ಒಳಗೆ ಇಂಜಿನಿಯರ್ಗಳ ಗಾಬರಿಯ ಶಬ್ದಗಳು, ಕೀಬೋರ್ಡ್ ಟೈಪಿಂಗ್ ಮತ್ತು ನಿರಾಶೆಯ ಉಸಿರುಗಳು ಕೇಳಿಬರುತ್ತಿತ್ತು. ಪ್ರಸಾದ್ ಅವರು ತನ್ನ ಮಗಳ ಕೈಯನ್ನು ಹಿಡಿದು, ನಿನಗೆ ಇದೆಲ್ಲ ಹೇಗೆ ಗೊತ್ತು ಎಂದು ಕೇಳಿದರು. ಆಗ ದೀಪಾ ತನ್ನ ತಂದೆಯನ್ನ ನೋಡುತ್ತಾ, ಅಪ್ಪ, ನಾನು ಹಲವು ತಿಂಗಳುಗಳಿಂದ ರಹಸ್ಯವಾಗಿ ಇಂಜಿನಿಯರ್ಗಳ ಕೆಲಸವನ್ನು ಗಮನಿಸುತ್ತಾ ಇದ್ದೆ. ನೀವು ರಾತ್ರಿ ಕ್ಲೀನಿಂಗ್ ಮಾಡುವಾಗ ನಾನು ಆಫೀಸ್ನಲ್ಲಿ ಕಂಪ್ಯೂಟರ್ಗಳನ್ನು ನೋಡುತ್ತಿದ್ದೆ ಎಂದಳು. ಆಗ ಪ್ರಸಾದ್ ಅವರ ಮುಖದಲ್ಲಿ ಆಶ್ಚರ್ಯ ಮತ್ತು ಭಯ ಕಾಣಿಸಿಕೊಂಡಿತು. ದೀಪಾ, ಯಾರಿಗಾದರೂ ಗೊತ್ತಾಗಿದ್ದರೆ ನನ್ನ ಕೆಲಸ ಹೋಗುತ್ತಿತ್ತಲ್ಲವೇ ಎಂದು ಅವಳಿಗೆ ಬೈದನು. ಅಷ್ಟರಲ್ಲಿ ಸರ್ವರ್ ರೂಮ್ನಿಂದ ಒಬ್ಬ ಹೊಸ ಇಂಜಿನಿಯರ್ ಓಡಿ ಬಂದು, ಸರ್, ಆಂತರಿಕ ಸೆಕ್ಯೂರಿಟಿ ಸಿಸ್ಟಮ್ ಕೂಡ ಕೆಟ್ಟಿದೆ. ಸೆಕ್ಯೂರಿಟಿ ಕ್ಯಾಮರಾಗಳು, ಆಟೋಮೆಟಿಕ್ ಡೋರ್ಗಳು, ಎಲಿವೇಟರ್ಗಳು ಯಾವುದು ಕೆಲಸ ಮಾಡುತ್ತಿಲ್ಲ ಎಂದು ರಾಣಾ ಅವರಿಗೆ ಹೇಳಿದನು. ಕಾರ್ತಿಕ್ ಮಾಲಿಕ್ ಸರ್ವರ್ ರೂಮಿನಿಂದ ಹೊರಬಂದು ರಾಣಾ ಅವರ ಎದುರು ನಿಂತು, ಸರ್, ಆ ಹುಡುಗಿ ಸರಿ ಮಾಡಬಹುದು ಎಂದು ನನಗೆ ಅನಿಸುತ್ತಿದೆ. ಆಕೆಗೆ ನಾವು ಒಂದು ಚಾನ್ಸ್ ಕೊಟ್ಟರೆ ಒಳ್ಳೆಯದು ಎಂದು ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದರು. ರಾಣಾ ಒಮ್ಮೆ ದೀಪಾಳತ್ತ ತಿರುಗಿ ನೋಡಿದರು. ಅವರ ಮುಖದಲ್ಲಿ ಮೊದಲ ಬಾರಿಗೆ ಒಂದು ಸಣ್ಣ ಒಪ್ಪಿಗೆಯ ಭಾವ ಕಾಣಿಸಿಕೊಂಡಿತು. ಆಗ ಅವರು, ನಿನ್ನ ಹೆಸರು ಏನು ಎಂದು ದೀಪಾಳನ್ನ ಕೇಳಿದರು. ಅವಳು ದೀಪಾ ಎಂದು ಉತ್ತರ ಕೊಟ್ಟಳು. ರಾಣಾ ಬಾಗಿಲನ್ನು ತೆರೆದು ಕಾವ್ಯಳನ್ನು ಮತ್ತೆ ಸರ್ವರ್ ರೂಮ್ಗೆ ಕರೆದುಕೊಂಡು ಹೋದರು ಮತ್ತು ಹೇಳಿದರು, ನೀನು ಇದನ್ನು ಸರಿ ಮಾಡುವುದಾದರೆ ನಾನು ಏನು ಬೇಕಾದರೂ ಮಾಡುತ್ತೇನೆ, ಆದರೆ ಇದು ಈಗಲೇ ಸರಿಯಾಗಬೇಕು ಎಂದು ಹೇಳಿದರು. ದೀಪಾ ಮೇನ್ ಕಂಪ್ಯೂಟರ್ ಎದುರು ಕುಳಿತು, ಮೊದಲು ನನಗೆ ಪೂರ್ತಿ ಆಕ್ಸೆಸ್ ಬೇಕು ಎಂದು ಗಂಭೀರವಾಗಿ ಕೇಳಿದಳು. ಕಾರ್ತಿಕ್ ಮಾಲಿಕ್ ಸೇರಿದಂತೆ ಎಲ್ಲ ಇಂಜಿನಿಯರ್ಗಳು ಆಶ್ಚರ್ಯದಿಂದ ಒಬ್ಬರನ್ನ ಒಬ್ಬರು ನೋಡಿದರು. ಪೂರ್ತಿ ಆಕ್ಸೆಸ್ ಕೊಡುವುದು ಎಂದರೆ ಕಂಪನಿಯ ಗುಪ್ತ ಡೇಟಾ, ಕ್ಲೈಂಟ್ಗಳ ಮಾಹಿತಿ, ಆರ್ಥಿಕ ದಾಖಲೆಗಳು ಮತ್ತು ಪೇಟೆಂಟ್ಗಳಿಗೆ ಪ್ರವೇಶ ಕೊಡುವುದು ಆಗಿತ್ತು. ಒಬ್ಬ ಕಸ ಗುಡಿಸಿ ನೆಲ ಒರೆಸುವವನ ಮಗಳಿಗೆ ಇಂತಹ ಆಕ್ಸೆಸ್ ಕೊಡುವುದು ಹೇಗೆ ಎಂದು ರಾಣಾ ಯೋಚನೆಯಲ್ಲಿ ಮುಳುಗಿದರು. ಕಂಪನಿಯ ಭವಿಷ್ಯದ ಬಗ್ಗೆ ಯೋಚಿಸಿ ಅವರು ತಮ್ಮ ಚೀಫ್ ಸೆಕ್ಯೂರಿಟಿ ಆಫೀಸರ್ನನ್ನು ಕರೆದು, ನಾವು ತಾತ್ಕಾಲಿಕ ಆಕ್ಸೆಸ್ ಇವಳಿಗೆ ಕೊಡಬಹುದೇ ಎಂದು ಕೇಳಿದರು. ಸರ್, ಇದು ಅಲಾನಥಿಂಗ್ ಸನ್ನಿವೇಶ, ಕೊಟ್ಟರೆ ಒಟ್ಟಿಗೆ ಆಕ್ಸೆಸ್ ಕೊಡಬೇಕು.
ಇಲ್ಲವಾದರೆ ಯಾವುದೇ ಆಕ್ಸೆಸ್ ಕೊಡಲಾಗದು ಎಂದು ಅವರು ಉತ್ತರಿಸಿದರು. ಆಗ ರಾಣಾ ಅವರು ಒಂದು ನಿರ್ಧಾರವನ್ನು ತೆಗೆದುಕೊಂಡರು. ಸರಿ, ಆಕೆಗೆ ಪೂರ್ತಿ ಆಕ್ಸೆಸ್ ಕೊಡಿ ಎಂದು ಹೇಳಿದರು. ಆಗ ಕಾರ್ತಿಕ್ ತಮ್ಮ ಮಾಸ್ಟರ್ ಪಾಸ್ವರ್ಡ್ ಟೈಪ್ ಮಾಡಿ ದೀಪಾಳಿಗೆ ಸಂಪೂರ್ಣ ಆಕ್ಸೆಸ್ ಕೊಟ್ಟರು. ಆಗ ದೀಪಾ ತನ್ನ ಬೆರಳುಗಳನ್ನು ಆರಂಭಿಸಿದಳು. ಹಾಗೆ ಮನಸ್ಸಿನಲ್ಲಿ ರಾತ್ರಿಗಳ ಸ್ಮರಣೆಗಳು, ಅವಳ ತಂದೆ ಕೆಲಸ ಮಾಡುವಾಗ ಆಕೆ ಸರ್ವರ್ ರೂಮ್ನ ಹಿಂಭಾಗದಲ್ಲಿ ರಹಸ್ಯವಾಗಿ ನಿಂತು ಇಂಜಿನಿಯರ್ಗಳ ಕೋಡ್ಗಳನ್ನು ಗಮನಿಸುತ್ತಿದ್ದ ದಿನಗಳು ಮತ್ತು ಆಕೆಯ ತಾಯಿ ಕೂಡ ಒಂದು ಸಣ್ಣ ಕಂಪ್ಯೂಟರ್ ಸೆಂಟರ್ನಲ್ಲಿ ಕೆಲಸ ಮಾಡುತ್ತಿದ್ದರು. ದೀಪಾಗೆ ಪ್ರೋಗ್ರಾಮಿಂಗ್ನ ಮೂಲಭೂತ ತತ್ವಗಳನ್ನು ಕಲಿಸಿದ್ದರು. ಆದರೆ ಕ್ಯಾನ್ಸರ್ ಎನ್ನುವ ಕಾಯಿಲೆ ಆಕೆಯ ತಾಯಿಯನ್ನು ಕಿತ್ತುಕೊಂಡಿತು. ಆದರೆ ಪ್ರೋಗ್ರಾಮಿಂಗ್ ಕಲಿಯುತ್ತೇನೆ ಎಂದು ತನ್ನ ತಾಯಿಗೆ ಪ್ರಮಾಣ ಮಾಡಿದ ದಿನಗಳು ಅವಳಿಗೆ ಈಗ ನೆನಪಾದವು. ಅದಕ್ಕಾಗಿ ದೀಪಾ ರಾತ್ರಿಗಳಲ್ಲಿ ರಹಸ್ಯವಾಗಿ ಕಂಪನಿಗೆ ಬಂದು ಇಂಜಿನಿಯರ್ಗಳ ಕೋಡ್ಗಳನ್ನು ಗಮನಿಸುತ್ತಿದ್ದಳು. ಮನೆಗೆ ಮರಳಿದಾಗ ಕಾಗದದ ಮೇಲೆ ಕೋಡ್ಗಳನ್ನು ಬರೆದು ಅಭ್ಯಾಸ ಮಾಡುತ್ತಿದ್ದಳು. ಹತ್ತಿರದ ಇಂಟರ್ನೆಟ್ ಶಾಪ್ಗೆ ಹೋಗಿ ಆನ್ಲೈನ್ ಟ್ಯುಟೋರಿಯಲ್ಗಳನ್ನು ಕಲಿಯುತ್ತಿದ್ದಳು. ಈಗ ರಾಣಾ ಕಂಪನಿಯನ್ನು ಕಾಪಾಡುವ ಹೋರಾಟ ಮಾಡುತ್ತಿದ್ದಳು ಮತ್ತು ಹೇಳಿದಳು, ನಾನು ಈಗ ಮೊದಲಿಗೆ ಒಂದು ತಾತ್ಕಾಲಿಕ ಫಿಕ್ಸ್ ಟ್ರೈ ಮಾಡುತ್ತೇನೆ. ಇದರಿಂದ ಸಿಸ್ಟಮ್ ಸ್ವಲ್ಪ ಸ್ಥಿರವಾಗುತ್ತದೆ ಮತ್ತು ಇದರಿಂದ ನಾವು ಮೂಲ ಸಮಸ್ಯೆಯನ್ನು ಸರಿ ಮಾಡಬಹುದು ಎಂದು ಹೇಳಿದಳು. ದೀಪಾ ಹತ್ತು ನಿಮಿಷಗಳ ಕಾಲ ತಡೆಯಿಲ್ಲದೆ ಕೋಡ್ಗಳನ್ನು ಟೈಪ್ ಮಾಡಿದಳು. ಇಂಜಿನಿಯರ್ಗಳು ಆಕೆಯ ಕೆಲಸವನ್ನು ಬಹಳ ಕುತೂಹಲದಿಂದ ನೋಡುತ್ತಿದ್ದರು. ಅಕಸ್ಮಾತಾಗಿ ದೀಪಾ ಟೈಪಿಂಗ್ ಮಾಡುವುದನ್ನು ನಿಲ್ಲಿಸಿಬಿಟ್ಟಳು. ಆಕೆಯ ಗಮನ ಒಂದು ಹಳೆಯ ಫೈಲ್ನ ಮೇಲೆ ಕೇಂದ್ರೀಕೃತವಾಯಿತು. ಮೂರು ವರ್ಷಗಳ ಹಿಂದಿನ ದಿನಾಂಕವನ್ನು ಹೊಂದಿರುವ ಒಂದು ಕಾನ್ಫಿಗರೇಷನ್ ಫೈಲ್. ದೀಪಾ ಆ ಫೈಲನ್ನು ತೋರಿಸುತ್ತಾ ಇದೇನಿದು ಎಂದು ಕೇಳಿದಳು. ವಿಕಾಸ್ ಫೈಲನ್ನು ಗಮನಿಸಿ, ಇದು ಒಂದು ಹಳೆಯ ಕಾನ್ಫಿಗರೇಷನ್ ಫೈಲ್, ಆದರೆ ಈಗ ಇದು ಏಕೆ ಆಕ್ಟಿವ್ ಆಗಿದೆ ಎಂದು ಗಡಿಬಿಡಿಯಿಂದ ಕೇಳಿದರು. ಆಗ ದೀಪಾ ಆ ಫೈಲ್ನ ಓಪನ್ ಮಾಡಿದಳು. ಅವಳು ಕೋಡ್ಗಳನ್ನು ಒತ್ತುತ್ತಿದ್ದಂತೆ ಆಕೆಯ ಮುಖ ಬಿಳಿಚಿಕೊಂಡಿತು. ಯಾಕೆಂದರೆ ಇದು ಒಂದು ಮಾಲಿಷಿಯಸ್ ಕೋಡ್, ಭಯಾನಕ ವೈರಸ್ ಎಂದು ತಿಳಿಯಿತು. ಮೂರು ವರ್ಷಗಳಿಂದ ಇದು ಸಿಸ್ಟಮ್ನಲ್ಲಿ ಗುಪ್ತವಾಗಿತ್ತು. ಚೀನಾ ಸರ್ವರ್ಗೆ ಕನೆಕ್ಟ್ ಆದಾಗ ಇದು ಆಕ್ಟಿವೇಟ್ ಆಗುವಂತೆ ಪ್ರೋಗ್ರಾಮ್ ಮಾಡಲಾಗಿತ್ತು. ಕಾರ್ತಿಕ್ ಕಣ್ಣುಗಳು ಆಗ ದೊಡ್ಡದಾದವು. ಇದು ಟೈಮ್ ಬಾಂಬ್ ಇದ್ದಂತೆ, ಇದು ತುಂಬ ಅಪಾಯಕಾರಿ ಎಂದು ಆಶ್ಚರ್ಯದಿಂದ ಹೇಳಿದರು. ದೀಪಾಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ಇದು ಆಕಸ್ಮಿಕ ಘಟನೆ ಅಲ್ಲ, ಒಂದು ಯೋಜಿತ ಷಡ್ಯಂತ್ರ ಎಂದು ಅರಿತುಕೊಂಡಳು. ಆಕೆ ರಾಣಾನತ್ತ ತಿರುಗಿ ಹೇಳಿದಳು, ನಾನು ಈ ಕೋಡ್ಲೈನ್ ಅನ್ನು ಬದಲಾಯಿಸಿದರೆ ಮಾತ್ರ ಸಂಪೂರ್ಣ ಸಿಸ್ಟಮನ್ನು ಉಳಿಸಬಹುದು ಎಂದು. ಆಗ ರಾಣಾ ಕಣ್ಣುಗಳು ದೊಡ್ಡದಾದವು. ರೂಮಲ್ಲಿ ಎಲ್ಲರ ಉಸಿರು ನಿಂತಿತು. ಒಬ್ಬ ಸಾಮಾನ್ಯ ಕೆಲಸಗಾರನ ಮಗಳ ಕೈಯಲ್ಲಿ ಈಗ ಒಂದು ಮಿಲಿಯನ್ ಡಾಲರ್ ಕಂಪನಿಯ ಭವಿಷ್ಯವಿತ್ತು. ದೀಪಾ ತನ್ನ ಕೀಬೋರ್ಡ್ನ ಮೇಲೆ ತನ್ನ ಬೆರಳುಗಳನ್ನು ಚಲಿಸಿದಳು. ಆಕೆ ತನ್ನ ಕುತ್ತಿಗೆಯ ಲಾಕೆಟ್ನನ್ನು ಮುಟ್ಟಿದಳು. ಅದರಲ್ಲಿ ಆಕೆಯ ತಾಯಿಯ ಫೋಟೋ ಇತ್ತು. ಪ್ರತಿ ಬಾರಿ ಮುಟ್ಟಿದಾಗ ಆಕೆಯ ಕಣ್ಣುಗಳು ಒಂದು ಕ್ಷಣ ಮುಚ್ಚಿಕೊಳ್ಳುತ್ತಿದ್ದವು. ಆಕೆ ತನ್ನ ತಾಯಿಯೊಂದಿಗೆ ಮಾತನಾಡುತ್ತಿರುವಂತೆ ಅದು ಕಾಣುತ್ತಿತ್ತು. ದೀಪಾ ತನ್ನ ಕೊನೆಯ ಕಮಾಂಡನ್ನು ಟೈಪ್ ಮಾಡಲು ಸಿದ್ಧವಾದಳು. ಆಕೆ ತನ್ನ ತಾಯಿಯ ಲಾಕೆಟನ್ನು ಮತ್ತೊಮ್ಮೆ ಮುಟ್ಟಿ ಕಣ್ಣುಗಳನ್ನು ಮುಚ್ಚಿ ಎಂಟರ್ ಕೀಯನ್ನು ಒತ್ತಿದಳು. ಒಂದು ಕ್ಷಣದವರೆಗೆ ಏನೂ ಆಗಲಿಲ್ಲ. ಆನಂತರ ಅಕಸ್ಮಾತಾಗಿ ಇಡೀ ಕಟ್ಟಡದ ಎಲ್ಲ ಲೈಟ್ಗಳು ಆಫ್ ಆದವು. ಒಂದು ಸಂಪೂರ್ಣ ಕಂಪನಿಯು ಕತ್ತಲೆಯಲ್ಲಿ ಮುಳುಗಿತು.
ದೀಪಾಳ ತಂದೆ ಆಕೆಯ ಕೈಯನ್ನು ಹಿಡಿದು, ಬೇಗ ಇಲ್ಲಿಂದ ಹೊರಗಡೆ ಓಡು ದೀಪಾ, ಇಲ್ಲದಿದ್ದರೆ ಎಲ್ಲರೂ ನಿನ್ನ ಮೇಲೆ ದೂರು ನೀಡುತ್ತಾರೆ ಎಂದು ಗಾಬರಿಯಿಂದ ಹೇಳಿದರು. ಆದರೆ ದೀಪಾ ತನ್ನ ತಂದೆಯ ಕೈಯನ್ನು ತಳ್ಳಿ ಹಾಕಿದಳು. ಅಪ್ಪ, ನನಗೆ ಇನ್ನೊಂದು ಅವಕಾಶ ಬೇಕು ಎಂದಳು. ದೀಪಾ ಈಗ ಸರ್ವರ್ ರೂಮ್ ಹಿಂಭಾಗಕ್ಕೆ ಎದ್ದು ಹೋದಳು. ಅಲ್ಲಿ ಒಂದು ಎಮರ್ಜೆನ್ಸಿ ಲ್ಯಾಪ್ಟಾಪ್ ಬ್ಯಾಟರಿಯಲ್ಲಿ ಚಾಲಿತವಾಗಿತ್ತು. ಅವಳು ಅದನ್ನು ತೆಗೆದುಕೊಂಡು, ನಾನು ಸಿಸ್ಟಮ್ನ ಬೇಸ್ ಕೋಡ್ ರೀರೈಟ್ ಮಾಡಲು ಯತ್ನಿಸುತ್ತಿದ್ದೇನೆ ಎಂದು ಕಾರ್ತಿಕ್ ಅವರಿಗೆ ಹೇಳಿದಳು. ಇದು ಕೊನೆಯ ಆಯ್ಕೆಯಾಗಿತ್ತು, ಆದರೆ ಇದು ಕೆಲಸ ಮಾಡಬಹುದು ಎಂದು ಹೇಳಿದಳು. ಮತ್ತು ದೀಪಾ ಸಿಸ್ಟಮ್ನ ಮೂಲ ಕೋಡನ್ನು ತನ್ನ ಸ್ಮರಣೆ ಆಧಾರದಲ್ಲಿ ಆರಂಭಿಸಿದಳು. ಆಕೆ ವರ್ಷಗಳಿಂದ ಗಮನಿಸಿದ ಕೋಡ್ಗಳನ್ನು ಆಧರಿಸಿ ಯಾವುದೇ ರೆಫರೆನ್ಸ್ ಇಲ್ಲದೆ ಕೆಲಸ ಮಾಡಿದಳು. ಇವಳು ಐದು ವರ್ಷಗಳ ಹಿಂದಿನ ಬೇಸಿಕ್ ಆರ್ಕಿಟೆಕ್ಚರನ್ನು ಉಪಯೋಗಿಸುತ್ತಿದ್ದಾಳೆ, ಆದರೆ ಮಾಡಿಫಿಕೇಷನ್ಗಳೊಂದಿಗೆ ಎಂದು ಕಾರ್ತಿಕ್ ಆಶ್ಚರ್ಯದಿಂದ ಹೇಳಿದರು. ಆಗ ರಾಣಾ ಅವರು ದೀಪಾಳ ಬಳಿ ಹೋಗಿ ಕೇಳಿದರು, ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು ದೀಪಾ ಎಂದು. ಆಗ ಪ್ರಸಾದ್ ಅವರು ಮುಂದೆ ಬಂದು, ನನ್ನ ಮಗಳು ತುಂಬ ವಿಶೇಷ ಎಂದು ಆಕೆಯ ತಾಯಿ ಆಗಾಗ ಹೇಳುತ್ತಿದ್ದಳು. ಒಂದು ದಿನ ದೀಪಾ ಬದುಕನ್ನೇ ಬದಲಾಯಿಸುತ್ತಾಳೆ ಎಂದು ನನ್ನ ಹೆಂಡತಿ ಹೇಳುತ್ತಿದ್ದಳು ಎಂದು ಅವನು ಕಣ್ಣೀರು ಹಾಕುತ್ತಾ ಹೇಳಿದರು. ದೀಪಾ ತನ್ನ ಕೊನೆಯ ಕಮಾಂಡನ್ನು ಟೈಪ್ ಮಾಡಿದಳು. ಆಕೆ ತನ್ನ ತಾಯಿಯ ಲಾಕೆಟ್ನನ್ನು ಮತ್ತೊಮ್ಮೆ ಮುಟ್ಟಿ ಎಂಟರ್ ಕೀಯನ್ನು ಒತ್ತಿದಳು. ಒಂದು ಕ್ಷಣದವರೆಗೆ ಏನೂ ಆಗಲಿಲ್ಲ. ಆನಂತರ ಒಂದು ಲೋಹದ ಶಬ್ದ ಕೇಳಿಬಂತು ಮತ್ತು ಒಂದೊಂದೇ ಮಾನಿಟರ್ಗಳು ಆನ್ ಆಗಲು ಶುರುವಾದವು. ಕಂಪನಿಯ ಲೈಟ್ಗಳು ಮತ್ತೆ ಬಂದವು, ಸರ್ವರ್ಗಳು ಚಾಲುವಾದವು ಮತ್ತು ಡ್ಯಾಶ್ಬೋರ್ಡ್ನಲ್ಲಿ ಎಲ್ಲ ಇಂಡಿಕೇಟರ್ಗಳು ಹಸಿರು ಬಣ್ಣವನ್ನು ತೋರಿದವು. ಒಬ್ಬ ಇಂಜಿನಿಯರ್ ಆಶ್ಚರ್ಯದಿಂದ ಕೂಗಿ ಹೇಳಿದ, ಸಿಸ್ಟಮ್ ಮತ್ತೆ ಆನ್ಲೈನ್ನಲ್ಲಿದೆ. ಇನ್ನೊಬ್ಬ ಕೂಗಿ ಹೇಳಿದ. ಒಂದು ರೀತಿಯ ಶಬ್ದಗಳು ಕೇಳಿಬಂದವು. ಎಲಿವೇಟರ್ಗಳು ಕೆಲಸ ಮಾಡಲು ಆರಂಭಿಸಿದವು ಮತ್ತು ಚೀನಾ ಒಪ್ಪಂದದಾರರಿಂದ ಕರೆಗಳು ಬರಲು ಶುರುವಾದವು. ಕೆಲಸಗಾರರು ಒಬ್ಬೊಬ್ಬರನ್ನು ತಬ್ಬಿಕೊಂಡರು. ರಾಣಾ ಅವರು ದೀಪಾಳ ಕೈಯನ್ನು ಹಿಡಿದು, ನೀನು ನಿಜವಾಗಿಯೂ ತುಂಬ ಬುದ್ಧಿವಂತೆ, ನೀನು ಇದನ್ನೆಲ್ಲ ಹೇಗೆ ತಿಳಿದುಕೊಂಡೆ, ಇದನ್ನೆಲ್ಲ ನಿನಗೆ ಯಾರು ಕಲಿಸಿದರು ಎಂದು ಭಾವುಕತೆಯಿಂದ ಕೇಳಿದರು. ಆಗ ದೀಪಾ, ನೀವು ನನ್ನನ್ನು ಗಮನಿಸದ ರಾತ್ರಿಗಳಲ್ಲಿ ನಾನು ಇಲ್ಲೇ ಇರುತ್ತಿದ್ದೆ. ಇಲ್ಲಿ ಇಂಜಿನಿಯರ್ಗಳು ಮಾಡುವ ಕೆಲಸ ನೋಡಿ ಕಲಿಯುತ್ತಿದ್ದೆ. ನನ್ನ ತಾಯಿ ಒಂದು ಕಂಪ್ಯೂಟರ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ರು. ನನಗೆ ಅವರು ಆಗ ಪ್ರೋಗ್ರಾಮಿಂಗನ್ನು ಕಲಿಸಿದ್ದರು. ಆದರೆ ನನ್ನ ಅಮ್ಮ ಕಾಯಿಲೆಗೆ ತುತ್ತಾಗಿ ತೀರಿಕೊಂಡಳು. ನಾನು ಆಕೆಗೆ ಪ್ರಮಾಣ ಮಾಡಿದ್ದೆ, ಈ ಪ್ರೋಗ್ರಾಮಿಂಗ್ ಮುಂದುವರಿಸುತ್ತೇನೆ ಅಂತ ಹೇಳಿ ಕಣ್ಣೀರು ಹಾಕಿದಳು. ಆಗ ರಾಣಾ ಅವರ ಕಣ್ಣುಗಳಿಂದ ಕೂಡ ಕಣ್ಣೀರು ಬಂದವು ಮತ್ತು ರಾಣಾ ಅವರು ಹೇಳಿದರು, ದೀಪಾ, ಇಂದಿನಿಂದ ನೀನು ಈ ಕಂಪನಿಯಲ್ಲಿ ಜೂನಿಯರ್ ಡೆವಲಪರ್ ಆಗಿ ಕೆಲಸ ಮಾಡು. ನಿನ್ನ ಶಿಕ್ಷಣದ ಎಲ್ಲ ವೆಚ್ಚವನ್ನು ಹಾಗೂ ನಿನ್ನ ಎಲ್ಲ ಜವಾಬ್ದಾರಿಯನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಆಗ ರೂಮ್ನಲ್ಲಿ ಚಪ್ಪಾಳೆಯ ಶಬ್ದ ಸುರಿಮಳೆಗಳು ಸುರಿದವು.
ಪ್ರಸಾದ್ ತನ್ನ ಮಗಳನ್ನ ಸಂತೋಷದಿಂದ ಕಣ್ಣೀರು ಹಾಕುತ್ತಾ ಅಪ್ಪಿಕೊಂಡರು. ದೀಪಾಳ ಕಣ್ಣುಗಳು ಸಂತೋಷದ ಕಣ್ಣೀರಿನಿಂದ ತುಂಬಿ ಬಂದವು. ಸ್ನೇಹಿತರೆ, ಈ ಕತೆ ಕೇವಲ ಒಂದು ಕಂಪನಿಯ ರಕ್ಷಣೆಯ ಕಥೆಯಲ್ಲ. ಇದು ಒಂದು ಸಾಮಾನ್ಯ ಬಾಲಕಿಯ ದೃಢ ಸಂಕಲ್ಪ, ತಾಯಿಯ ಪ್ರಮಾಣ ಮತ್ತು ಪ್ರತಿಭೆಯ ಕಥೆಯಾಗಿದೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.